ನಮಸ್ಕಾರ, ಎಲ್ಲರೂ ಆರಾಮಲ್ಲ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಹಾಗೆ heartly welcome to my channel. ಇವತ್ತು ನಮ್ಮ ಮನೇಲಿ ಹೊಳೆ ಮೀನು ಸಾಂಬಾರು ಮಾಡ್ತಾ ಇದ್ದೀವಿ. ಇದಕ್ಕೆ ಮಡ್ಲೆ ಮೀನು ಅಂತ ಕರೀತಾರೆ. ಮೀಡಿಯಮ್ ಪ್ರಮಾಣದಲ್ಲಿ ಖಾರ ಮಾಡಿ ಸಾಂಬಾರನ್ನು ಮಾಡಿದರೆ ಸಖತ್ ಟೇಸ್ಟಿಯಾಗಿರುತ್ತೆ. ಮಸಾಲೆ ಮಾಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ಒಂದು ಬಾಣಲೆಯಲ್ಲಿ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿಬಿಟ್ಟು ಬೆಳ್ಳುಳ್ಳಿ, ಮೆಣಸು, ಕೊತ್ತಂಬರಿ, ಜೀರಿಗೆ, ಬಡೆಸೊಪ್ಪನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟು ಉಳ್ಳಾಗಡ್ಡೆ, ಟೊಮೆಟೊ ಮತ್ತು ಹಸಿಮೆಣಸನ್ನು ಕಟ್ ಮಾಡಿಬಿಟ್ಟು ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿಬಿಟ್ಟು ನೀಟಾಗಿ ಉಳ್ಳಾಗಡ್ಡೆ, ಟೊಮೆಟೊ, ಹಸಿಮೆಣಸಿನ ಜೊತೆ ಸ್ವಲ್ಪ ಬೆಳ್ಳುಳ್ಳಿನ ಹಾಕಿ ಫ್ರೈ ಮಾಡಿಕೊಂಡು ಮುಂಚೆನೇ ಹುರಿದಿಟ್ಟಿರುವಂತಹ ಮಸಾಲೆಯೊಟ್ಟಿಗೆ ಸ್ವಲ್ಪ ಪ್ರಮಾಣದಲ್ಲಿ ರುಚಿಗೆ ತಕ್ಕಷ್ಟು ಹುಣಸೆ ಹಣ್ಣಿನ ಜೊತೆಗೆ ತೆಂಗಿನಕಾಯಿ ತುರಿಯನ್ನು ಹಾಕಿಬಿಟ್ಟು ನೀಟಾಗಿ ಗಂಧ ಮಾಡಿ ಮಸಾಲೆಯನ್ನು ಗ್ರೈಂಡ್ ಮಾಡ್ಕೋಬೇಕು. ನೆಕ್ಸ್ಟು ಇನ್ನೊಂದು ಸಾರಿ ಉಳ್ಳಾಗಡ್ಡೆ, ಟೊಮೆಟೊ ಮತ್ತು ಹಸಿಮೆಣಸನ್ನು ನೀಟಾಗಿ ಕಟ್ ಮಾಡಿಕೊಂಡು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಈ ಥರ ಫ್ರೈ ಮಾಡಿಕೊಂಡು ಅದಕ್ಕೆ ಆಲ್ರೆಡಿ ಗ್ರೈಂಡ್ ಮಾಡ್ಕೊಂಡಿರುವಂತಹ ಮಸಾಲೆನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಸಾಲೆನ ನೀಟಾಗಿ ಹದ ಮಾಡಿಕೊಂಡು ಅದನ್ನು ಮಸಾಲೆನ ನೀಟಾಗಿ ಕುದಿಸ್ಕೋಬೇಕು. ನೆಕ್ಸ್ಟು ಮಸಾಲೆ ಕುದ್ದ ನಂತರ ಕಟ್ ಮಾಡಿಟ್ಟಿರುವಂತಹ ಮಡಲೆ ಮೀನನ್ನು ಮಸಾಲೆಗೆ ಹಾಕಿ ಒಂದು ಇಪ್ಪತ್ತು ನಿಮಿಷ ನೀಟಾಗಿ ಕುದಿಸಿದ್ರೆ ಮಡಲೆ ಮೀನಿನ ಸಾಂಬಾರು ಸೂಪರಾಗಿ ರೆಡಿಯಾಗುತ್ತೆ.
ಬೆಣ್ತಕ್ಕಿ ಅನ್ನ ರಾಗಿ ಗಂಜಿಯೊಟ್ಟಿಗೆ ಮಡ್ಲೆ ಮೀನು ಸಾಂಬಾರನ್ನು ಹಾಕ್ಕೊಂಡು ಊಟ ಮಾಡಿ ಆಯಿತು. ನಿಜವಾಗ್ಲೂ ಸಖತ್ ಟೇಸ್ಟಿಯಾಗಿತ್ತು. ನಿಮ್ಮ ಕಡೆನೂ ಈ ಮೀನು ಸಿಗತ್ತೆ ಅಂದರೆ ಒಂದು ಸರಿ ಈ ಥರ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಹಾಗೆ ನಾನು ಊಟ ಮಾಡಿ ನಮ್ಮ ಮನೆ ಹತ್ರ ಇರುವಂತಹ ನದಿ ಕಡೆ ಬಂದೆ. ಪ್ರತಿನಿತ್ಯ ಮನೆ ಹತ್ರ ಇರುವಾಗ ಒಂದು ಸ್ವಲ್ಪ ಹೊತ್ತು ನದಿ ಹತ್ರ ಬಂದು ಸಮಯನ ಕಳೆಯೋದು ನನ್ನ ರೂಢಿ. ಪ್ರಶಾಂತವಾಗಿರೋ ವಾತಾವರಣದಲ್ಲಿ ತನ್ನ ಪಾಡಿಗೆ ತಾನು ಮೆಲ್ಲನೆ ಹರಿತಿರೋ ನದಿ ನೀರಲ್ಲಿ ಮರಗಳ ಪ್ರತಿಬಿಂಬವನ್ನು ನೋಡ್ತಾ ಕೂತ್ಕೊಳ್ಳೋದೇ ಒಂಥರ ಕಣ್ಣಿಗೆ ಹಬ್ಬ ಅಂತಲೇ ಹೇಳ್ಬೋದು. I hope ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಕೊನೆಗೊಂದು ಮಾತು, ಮನದಲ್ಲಿ ನೋವಿದ್ದರೂ ಮುಖದಲ್ಲಿ ಸದಾ ನಗುವಿರಲಿ, ಬದುಕಲ್ಲಿ ಸವಾಲುಗಳು ಸಾವಿರ ಇದ್ದರೂ ಆತ್ಮವಿಶ್ವಾಸದ ಉತ್ತಮ ಗುರಿ ಬದುಕಲ್ಲಿರಲಿ ಅಂತ ಹೇಳ್ತಾ ಆದಷ್ಟು ಬೇಗ ಮತ್ತೆ ಸಿಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.